ನಮಸ್ಕಾರ ಸ್ನೇಹಿತರೆ, ಇವತ್ತು ಧರ್ಮಸ್ಥಳ ಅನ್ನೋ ಹೆಸರು ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನು ಮಾಡ್ತಾ ಇದೆ, ಸದ್ದು ಮಾಡ್ತಾ ಇದೆ. ಧರ್ಮಸ್ಥಳ ಅಂದ ತಕ್ಷಣವೇ ಈ ಹಿಂದೆ ನಮಗೆ ನೆನಪಾಗ್ತಿದ್ದಿದ್ದು ಅಲ್ಲಿನ ದೈವಗಳು. ಅಲ್ಲಿನ ದೈವಗಳು ಆ ಹೆಸರಿನ ಜೊತೆಗೆ ತಳುಕನ್ನು ಹಾಕ್ಕೊಂಡಿತ್ತು. ಆದರೆ ಇತ್ತೀಚೆಗೆ ನಡೆದಂತಹ ಬೆಳವಣಿಗೆಯಿಂದ ಧರ್ಮಸ್ಥಳ ಬೇರೆ ಬೇರೆ ವಿಚಾರದಲ್ಲಿ ಒಂದಷ್ಟು ಸುದ್ದಿಯನ್ನು ಮಾಡ್ತಾ ಇದೆ, ಒಂದಷ್ಟು ಸುದ್ದಿಯನ್ನು ಮಾಡ್ತಾ ಇದೆ. ಹಲವು ವರ್ಷಗಳ ಹಿಂದೆ ಕರ್ನಾಟಕ ಮಾತ್ರದಲ್ಲಿ, ಅದರಲ್ಲೂ ಆ ಪ್ರಾಂತ್ಯದಲ್ಲಿ ಮಾತ್ರ ಓಡಾಡ್ತಿದ್ದಂತಹ ಸುದ್ದಿ ಕ್ರಮೇಣ ಕರ್ನಾಟಕವನ್ನು ಆವರಿಸ್ಕೊಳ್ತು. ಹಾಗೆ ಮುಂದುವರೆದು ಈಗ ಇಡೀ ದೇಶವನ್ನು ಆವರಿಸ್ಕೊಂಡಿದೆ. ಆ ಧರ್ಮಸ್ಥಳದಲ್ಲಿ ನಡೆದಂತಹ ಹಲವು ಸಾವುಗಳು, ಆ ಸಾವಿನ ವಿಷಯ ಇಂದು ದೇಶದ ಮೂಲೆ ಮೂಲೆಯನ್ನು ಆಕ್ರಮಿಸ್ಕೊಂಡಿದೆ. ಮೂಲೆ ಮೂಲೆಗೂ ಆ ಸುದ್ದಿ ತಲುಪಿದೆ. ಇವತ್ತು ಧರ್ಮಸ್ಥಳ ಸಾವಿನ ಕೇಂದ್ರ ಬಿಂದು ಆಗಿದೆ, ಸಾವಿನ ಕೇಂದ್ರ ಬಿಂದು ಆಗಿದೆ. ಹಲವು ವರ್ಷಗಳ ಹಿಂದೆ ಅಲ್ಲಿ ನಡೆದಂತಹ ಸಾವುಗಳು ಅಲ್ಲಿ ಮಾತ್ರ ಚರ್ಚೆ ಆಗ್ತಾ ಇತ್ತು, ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ಅದು ಆ ಪ್ರದೇಶಕ್ಕೆ ಸೀಮಿತವಾಗಿಲ್ಲ. ಮತ್ತು ಒಂದು ಮೊದಲೇ ನಾನು ಸ್ಪಷ್ಟಪಡಿಸ್ತೇನೆ, ಧರ್ಮಸ್ಥಳ ಅಂದ ತಕ್ಷಣವೇ ಈ ಸಂದರ್ಭದಲ್ಲಿ ಈಗಿನ ನಡೀತಿರುವಂತಹ ವಿದ್ಯಮಾನಗಳನ್ನು ನೋಡ್ಕೊಂಡಾಗ ಧರ್ಮಸ್ಥಳ ಅಂದ ತಕ್ಷಣವೇ ಅದನ್ನು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರಿಗೆ ತಳುಕಾಕುವಂಥ ಪ್ರಮೇಯ ಇಲ್ಲ. ಮತ್ತು ಯಾರೂ ಕೂಡ ಆ ರೀತಿಯಾಗಿ ಅಂದ್ಕೊಂಡೂ ಇಲ್ಲ. ಯಾಕಂದರೆ ಧರ್ಮಸ್ಥಳ ಅಂತ ಹೆಸರು ಹೇಳಿದ ತಕ್ಷಣವೇ ಅದು ದೇವರಿಗೆ ಎಳೆದಾಗಲ್ಲ, ಅಲ್ಲಿನ ದೈವಗಳಿಗೆ ಎಳೆದಾಗಲ್ಲ. ಧರ್ಮಸ್ಥಳ ಅನ್ನೋದು ಆ ಒಂದು ಗ್ರಾಮದ ಹೆಸರು. ಹಾಗಾಗಿ ಆ ಹೆಸರನ್ನು ಹೇಳಲೇಬೇಕು, ಹೇಳಲೇಬೇಕು. ಈಗ ಬೆಂಗಳೂರು ಅಂದಾಗ ಬೆಂಗಳೂರು ಅಂತಲೇ ಹೇಳಬೇಕು. ಈಗ ಮೈಸೂರಲ್ಲಿ ಏನಾದರೂ ಘಟನೆ ನಡೆದಾಗ, ಮೈಸೂರಲ್ಲಿ ಏನಾದರೂ ಘಟನೆ, ಅಹಿತಕರ ಘಟನೆ ನಡೆದಾಗ ಮೈಸೂರು ಅಂತಲೇ ಹೇಳಬೇಕು. ಮೈಸೂರು ಬಿಟ್ಟು ಬೇರೆ ಹೆಸರನ್ನು ಹೇಳೋಕೆ ಬರಲ್ಲ. ಯಾಕಂದ್ರೆ ಮೈಸೂರು ಹಾಕೊಂಡು ಅದನ್ನು ಮೈಸೂರು ಅಂತ ಹೇಳಿದ ತಕ್ಷಣ ಐತಿಹಾಸಿಕ ಪರಂಪರೆ ಇರುವಂತಹ ಊರಿಗೆ ಇವರು ಕೆಟ್ಟ ಹೆಸರು ತರಕ್ಕೆ ನೋಡ್ತಾರೆ ಅನ್ನುವಂತಹ ಹೋಲಿಕೆಯನ್ನು ಮಾಡೋದಿದೆಯಲ್ಲ, ಅದು ಮೂರ್ಖತನ. ಧರ್ಮಸ್ಥಳ ಅನ್ನೋದು ಆ ಗ್ರಾಮದ ಹೆಸರು, ಗ್ರಾಮದ ಹೆಸರು. ಹಾಗಾಗಿ ಆ ಹೆಸರನ್ನು ಹೇಳಲೇಬೇಕು, ಹೇಳಲೇಬೇಕು. ಹೇಗಾಗಿದೆ ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳ ಅಂದ ತಕ್ಷಣವೇ ನೋಟಿಸ್ಗಳನ್ನು ಎಸೆತಿದ್ದಾರೆ, ಧರ್ಮಸ್ಥಳದ ಹೆಸರನ್ನು ತಗೊಳ್ಳೇಬಾರ್ದು ಅಂತ.
ಧರ್ಮಸ್ಥಳ ಅಲ್ಲದೆ ಬೇರೆ ಇನ್ಯಾವುದೇ ಹೆಸರಿದ್ದಿದ್ರೂ ಕೂಡ ಈ ರೀತಿಯ ಘಟನೆಗಳು ನಡೆದಾಗ ಅದೇ ಹೆಸರನ್ನೇ ಹೇಳ್ತಿದ್ರು, ಅದೇ ಹೆಸರನ್ನೇ ಹೇಳ್ತಿದ್ರು. ಆದರೆ ಇವರು ಏನು ಒಂದಷ್ಟು ಹುನ್ನಾರ ನಡೆಸುವಂತಹ ಜನಗಳು ಧರ್ಮಸ್ಥಳ ಅಂದ ತಕ್ಷಣನೇ ದೇವರನ್ನ ತಂದು ನಿಲ್ಲಿಸಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ, ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಿದ್ದಾರೆ. ಧರ್ಮಸ್ಥಳ ಅಂದ ತಕ್ಷಣನೇ ಇವರು ದೇವ್ರ ಬಗ್ಗೆ ಮಾತಾಡ್ತಿದ್ದಾರೆ, ದೇವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅನ್ನುವಂಥ ವಿಷಯವನ್ನ ಹಾಗೆ ತೇಲ್ಬಿಡ್ತಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿದೆ ಏನು, ಇತ್ತೀಚಿನ ದಿನಗಳಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಒಂದು ಪತ್ರವನ್ನು ಬರೀತಾನೆ. ಆ ಪತ್ರ ಒಂದಷ್ಟು ವೈರಲ್ ಆಗುತ್ತೆ. ನಂತರದ ದಿನಗಳಲ್ಲಿ ಕೆಲವೇ ದಿನಗಳ ಹಿಂದೆ ಆ ವ್ಯಕ್ತಿ ಕೋರ್ಟಿಗೆ ಕೂಡ ಹಾಜರಾಗ್ತಾರೆ, ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ಆ ನಂತರ ಸರ್ಕಾರ ಒಂದು ತನಿಖಾ ತಂಡವನ್ನು ನೇಮಕ ಮಾಡುತ್ತೆ. ಆ ತನಿಖಾ ತಂಡ ನೇಮಕ ಆದ ತಕ್ಷಣವೇ ಒಂದಷ್ಟು ಜನ ಮೈ ಕೊಡ್ಕೊಂಡು ಎದ್ಬಿಟ್ರು, ಮೈ ಕೊಡ್ಕೊಂಡು ಎದ್ಬಿಟ್ರು. ವಿನಾಕಾರಣ ತಮ್ಮ ಮನಸ್ಸಿಗೆ ಬಂದಂಥ ವಿಚಾರಗಳನ್ನು ಹೇಳುವಂಥದ್ದು, ತಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನು ಹೇಳೋದು. ಇಷ್ಟು ದಿವಸ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದವರು ಯಾವುದೇ ರೀತಿ ಆ ವಿಷಯವನ್ನ ಇವರು ಹೊರಗೆ ತೆಗಿಯೋಕ್ಕಾಗ್ತಿಲ್ಲ, ಅದ್ರ ಬಗ್ಗೆ ಸರಿಯಾದ ತನಿಖೆ ಮಾಡೋಕ್ಕಾಗ್ತಿಲ್ಲ, ಒಂದು ತಂಡವನ್ನು ರಚನೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳುವಂಥ ಜನ ಇವತ್ತು ದೇವರ ಹೆಸರನ್ನ ಕೆಡಿಸೋದಿಕ್ಕೆ ಹೊರಟಿದೆ ಈ ಸರ್ಕಾರ, ದೇವರ ಹೆಸರನ್ನು ಕೆಡ್ಸೋಕೆ ಹೊರಟಿದೆ ಈ ಸರ್ಕಾರ ಅನ್ನುವಂಥ ಇನ್ನೊಂದು ವರ್ತ ಶುರು ಹಚ್ಕೊಂಡ್ರು. ಹಿಂಗಾದ್ರೆ ಅದ್ರ ಅರ್ಥ ಏನು? ಇವರ ಮನಸ್ಥಿತಿ ಏನು? ಮಾಡದೇ ಇದ್ದಾಗ ಮಾಡಿ ಅಂತ ಒತ್ತಡ ಮಾಡೋದು, ಮಾಡಿದ ಮೇಲೆ ಇನ್ನೊಂದು ಯಾವುದೋ ಗೂಬೆ ಕೂರ್ಸಕ್ಕೆ ಹೋಗೋದು. ಹಾಗೆ ಇನ್ನು ಕೆಲವರು ಇದ್ದಕ್ಕಿದ್ದಾಗೆ ಬೇರೆ ಬೇರೆ ಧರ್ಮಗಳನ್ನು ತಂದು ಅದರ ಅಡಿಯಲ್ಲಿ ನಿಲ್ಲಿಸೋದು, ಅದರ ಅಡಿಯಲ್ಲಿ ನಿಲ್ಲಿಸೋದು. ಯಾರು ಇಲ್ಲಿ ಧರ್ಮಸ್ಥಳದಲ್ಲಿರುವಂತಹ ದೈವಗಳಿಗೆ ಅಪಮಾನ ಮಾಡ್ತಿರೋದು ಯಾರು? ಸ್ನೇಹಿತರೆ, ನೀವು ಒಂದು ಸಾರಿ ಸೂಕ್ಷ್ಮವಾಗಿ ಗಮನಿಸಿ ನೋಡ್ರಿ, ಸೂಕ್ಷ್ಮವಾಗಿ ಗಮನಿಸಿ ನೋಡ್ರಿ. ಅಲ್ಲಿಯ ಕೊಲೆಗಳ ತನಿಖೆ ಆಗಲಿ ಅಂತ ಹೇಳೋರು ಅಲ್ಲಿ ಯಾವ ದೈವಗಳನ್ನ ನಿಂದನೆ ಮಾಡ್ತಾ ಇಲ್ಲ, ನಿಂದನೆ ಮಾಡ್ತಾ ಇಲ್ಲ. ಅದನ್ನ ನಿಂದನೆ ಮಾಡೋದು ಅಥವಾ ಅದ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರೋದೇ ಅವರ ಆ ದೇವಸ್ಥಾನದ ಪರವಾಗಿದ್ದೀವಿ ನಾವು, ಅಲ್ಲಿ ಆ ವ್ಯಕ್ತಿಗಳ ಪರವಾಗಿದ್ದೀವಿ ನಾವು ಅನ್ನೋಂಥವ್ರೇ ಪದೇ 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 ಇವರು ದೈವಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ, ಅಲ್ಲಿ ಆ ದೇವಾಲಯಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅನ್ನೋಂಥ ಮಾತನ್ನ ಪದೇ ಪದೇ ಅವರಿಗೆ ಏನು ಸಪೋರ್ಟ್ ಮಾಡ್ತಿದಾರಲ್ಲ ಅವ್ರುಗಳ ಬಾಯಿಂದಲೇ ಬರ್ತಿದೆ ವಿನಃ ಅಲ್ಲಿಯ ಸಾವುಗಳ ತನಿಖೆ ಆಗಲಿ ಅನ್ನೋರು ಯಾರ ಬಾಯಲ್ಲೂ ಕೂಡ ಯಾರ ಬಾಯಲ್ಲೂ ಕೂಡ ಅಲ್ಲಿಯ ದೈವಗಳ ಬಗ್ಗೆ, ದೇವಸ್ಥಾನದ ಬಗ್ಗೆ ನಿಂದನೆ ಮಾತುಗಳು ಬರ್ತಾ ಇಲ್ಲ. ಮತ್ತೆ ಒಂದು ಸ್ನೇಹಿತರೆ, ಒಂದು ಕೆಟ್ಟ ಅಭ್ಯಾಸ ನಮ್ಮಲ್ಲಿ ಬೆಳ್ಕೊಳ್ತಾ ಬರ್ತಾ ಇದೆ. ಒಂದು ಕೆಟ್ಟ ಅಭ್ಯಾಸ ಏನು? ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯ ಬಗ್ಗೆ, ಒಬ್ಬ ಶ್ರೀಮಂತನ ಬಗ್ಗೆ ಅಥವಾ ಅಧಿಕಾರದಲ್ಲಿರೋನ ಬಗ್ಗೆ ಏನಾದರೂ ಮಾತಾಡಿದ್ರೆ ಒಂದಷ್ಟು ಜನ ಧುತ್ ಅಂತ ಎದ್ದು ನಿಂತು ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದ್ದಿದ್ದು ಇಲ್ದಿದ್ದು ಎಲ್ಲವನ್ನು ಕಲಿಸ್ಬಿಟ್ಟು ಒಂದಷ್ಟು ಗುಡ್ಡೆ ಹಾಕ್ಕೊಂಡು ಅದನ್ನು ಹೇಳಕ್ಕೆ ಹಿಡ್ಕೊಳ್ತಾರೆ, ಹೇಳಕ್ಕೆ ಹಿಡ್ಕೊಳ್ತಾರೆ. ಇವತ್ತು ಅದೇ ಆಗ್ತಾ ಇದೆ, ಅದೇ ಆಗ್ತಾ ಇದೆ. ಈಗ ತಂಡ ರಚನೆ ಆಗಿದೆ, ಅದ್ರ ಕೆಲಸವನ್ನು ಅದು ಅವ್ರು ಮಾಡೋದಕ್ಕೆ ಬಿಡಬೇಕು. ಅದನ್ನು ಬಿಟ್ಟು ಈಗಾಗಲೇ ಒಂದಷ್ಟು ಪುಂಗಿ ಸ್ಟಾರ್ಟ್ ಮಾಡ್ಕೊಳ್ಳೋದು, ಆ ತನಿಖೆಯ ತಂಡವನ್ನು ಅದರ ಏನು ದಿಕ್ಕನ್ನೇ ಬದಲಾಯಿಸೋದು, ಅವರಿಗೆ ಒಂದಷ್ಟು ಕನ್ಫ್ಯೂಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಜನಗಳನ್ನು ಎತ್ಕೊಟ್ಟೋ ರೀತಿ ಇವೆಲ್ಲವನ್ನು ಮಾಡ್ತಾ ಹೋದಾಗ ಏನಾಗುತ್ತೆ? ಒಂದಷ್ಟು ಜನಗಳ ಮಧ್ಯದಲ್ಲಿ ಇಲ್ಲ ಸಲ್ಲದ ಆಪಾದನೆಗಳು ಹುಡ್ತಾ ಹೋಗ್ತವೆ, ಹುಡ್ತಾ ಹೋಗ್ತವೆ. ಸ್ನೇಹಿತರೆ, ಇನ್ನೊಂದು, ಇವತ್ತು ಏನು ಧರ್ಮಸ್ಥಳ ಆ ವಿಚಾರದಲ್ಲಿ ಅಲ್ಲೇನು ಆ ಸಾವುಗಳಾದ್ವಲ್ಲ, ಆ ಜಾಗದಲ್ಲಿ ಸಾವುಗಳಾದವು, ಆ ಸಾವುಗಳ ಬಗ್ಗೆ ಇಷ್ಟೆಲ್ಲ ರಂಪ ಆಗೋದಕ್ಕೆ ಕಾರಣ ಯಾರು? ಕಾರಣ ಯಾರು? ಸಿಂಪಲ್ ಆಗಿದೆ, ಹಿಡ್ದಾಕೋದಿಕ್ಕೆ ಸಿಂಪಲ್ ಇದೆ. ಯಾವ್ಯಾವ ಸಂದರ್ಭದಲ್ಲಿ ಅಲ್ಲಿ UDR ಆಗಿದೆಯೋ, ಯಾವ್ಯಾವ ಕಾಲಘಟ್ಟದಲ್ಲಿ ಆ ಅನಾಮಧೇಯ ವ್ಯಕ್ತಿಗಳು ಸತ್ತಿರ್ತಾರೆ, ಅದು ಒಂದು 0 FIR ಆಗಿರುತ್ತೆ ಅಲ್ವಾ? ಆ FIR ಆಗಿರುತ್ತಲ್ಲ, ಯಾವ್ಯಾವ ಸಂದರ್ಭದಲ್ಲಿ ಆಗಿದೆಯೋ ನೋಡ್ಕೊಂಡು, ಕೊಲೆ ಆಗಿದ್ರೆ ಅಥವಾ ರೇಪ್ ಅಂಡ್ ಮರ್ಡರ್ ಆಗಿದ್ರೆ ಅಥವಾ ಇನ್ನು ಯಾವುದೋ ರೀತಿಯಾಗಿ ಬೇರೆ ರೀತಿ ಆಕ್ಸಿಡೆಂಟ್ ಮಾಡಿ ಅಲ್ಲಿ ಸಾವು ಸಂಭವಿಸಿದ್ರೆ ಅಂಥದ್ರ ತನಿಖೆಯನ್ನು ಮಾಡದೆ ವಿನಾಕಾರಣ ಒಂದಷ್ಟು ಗೀಚಿ ಮೂಲೆಗಿಟ್ಟು ಹೋಗಿರ್ತಾರಲ್ಲ, ಅಂಥವ್ರ ಮೇಲೆ ಆ್ಯಕ್ಷನ್ ಮಾಡಿದರೆ, ಎಡೆಮುರಿ ಕಟ್ಟಿ ನಿಲ್ಲಿಸಿದ್ರೆ ಸತ್ಯ ಹೊರಗೆ ಬರ್ತದೆ, ಸತ್ಯ ಹೊರಗೆ ಬರುತ್ತೆ. ಇವತ್ತಿನ ಸ್ಥಿತಿಗೆ ಇವತ್ತು ಏನು ಇಷ್ಟೆಲ್ಲ ರದ್ದಂತ ಆಗ್ತಾಯಿದೆ, ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದಕ್ಕೆ ಅವತ್ತು ಆ ದಿನಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಸಾವುಗಳಾದವೋ, ಅವತ್ತು ಅಲ್ಲಿ ಕೆಲಸ ಮಾಡಿದಂತಹ ಆ ಅಧಿಕಾರಿಗಳೇ ಕಾರಣ, ಅಧಿಕಾರಿಗಳೇ ಕಾರಣ. ಅವತ್ತಿನ ಕೆಲಸ ಯಾವುದೋ ಒಂದು ಹಣ ಸಿಕ್ತು, ಒಂದು ಬಾಡಿ ಸಿಕ್ಕಿದೆ ಅಂದಾಗ ಅದರ ಒಂದಷ್ಟು ಒಂದು ಆಯಿತು, ನೀರಲ್ಲಿ ಬಿದ್ದಿತ್ತು, ಇನ್ನೊಂದಾಯಿತು, ಓಕೆ. ಈಗ ಸಾಲು ಸಾಲು ಹೇಳ್ತಾ ಇದ್ದಾರೆ. ಮತ್ತು ಸ್ವತಃ ಏನು ಆ ಪೊಲೀಸ್ ಠಾಣೆಯವರೇ ಇಂತಿಷ್ಟು ಇಲ್ಲಿ ಸಾವುಗಳು ಆಗಿದೆ ಅಂತ ಈ ಹಿಂದೆ ಒಂದು ವರದಿಯನ್ನು ಕೂಡ ಕೊಟ್ಟಿದ್ರು. ಒಂದಾದಾಗ ಓಕೆ, ಏನೋ ಕಾಲ್ಜಾರಿ ಬಿದ್ದಿದೆ ಅಂತ, ಎರಡಾದಾಗ ಓಕೆ, ಆದರೆ ಮತ್ತೆ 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 ಹಂಗಾದಾಗ ಇದಕ್ಕೆ ಕಾರಣ ಏನು ಅನ್ನೋದನ್ನ ಹುಡುಕ್ಬೇಕಲ್ಲ. ಅದನ್ನ ಎಲ್ಲಿ ಮಾಡಿದ್ರು? ಅವತ್ತು ಅದನ್ನು ಸರಿಯಾಗಿ ಮಾಡಿದ್ದಿದ್ರೆ ಇವತ್ತು ಆ ಧರ್ಮಸ್ಥಳದಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ, ಹಾಗಾಗಿ ಈ ರೀತಿ ಆದಾಗ, ಈ ರೀತಿ ಘಟನೆಗಳು ಸಂಭವಿಸಿದಾಗ, ಯಾವುದಾದ್ರೂ ಒಂದು ದೇಹ ಸಿಕ್ಕಾಗ, ಮೃತದೇಹ ಸಿಕ್ಕಾಗ ಅದರ ಕೂಲಂಕುಷ ತನಿಖೆ ಆಗಬೇಕು. ಅವ್ರ ಕಾಲು ಜಾರಿ ಬಿದ್ದೇ ಸತ್ತೋಗಿರಲಿ, ಆದರೆ ನಿಮ್ಮ ತನಿಖೆ ಮಾಡಿದ್ದಲ್ಲಿ ನೀರಿನ ದಡದಲ್ಲಿ ಬಿದ್ದು ಸತ್ತೋದ್ರೆ ಅದು ಕಾಲು ಜಾರಿ ನೀರಿಗೆ ಬಿದ್ದಂಗೆ, ಗುಡ್ಡದಲ್ಲಿ ಏನೋ ಹೋಗ್ತಾ ಇರುವಾಗ ಅಲ್ಲೆಲ್ಲೋ ಒಂದು ಮೃತದೇಹ ಸಿಕ್ಕರೆ ಅವನು ಕಾಲು ಜಾರಿ ಕೆಳಗೆ ಬಿದ್ದಾಗೆ, ನದಿ ಪಕ್ಕದಲ್ಲಿ ನಿಂತಿದ್ದಾಗ ಆ ಹಳ್ಳ ಬಂದು ಕೊಚ್ಕೊಂಡು ಹೋದಾಗೆ, ಹಿಂಗೆ ಹೇಳ್ಬಿಟ್ಟು ಮುಗಿಸ್ಬಿಟ್ರೆ ಅದ್ರ ಹಿಂದೆ ಏನಾದರೂ ಇರಬೇಕು ಅನ್ನುವಂತಹ ಸಂಶಯ ಇಲಾಖೆಗೆ ಬರಬೇಕಲ್ಲ. ಅದನ್ನು ಮಾಡದೇ ಇರುವಂತಹ ತಪ್ಪು ಇವತ್ತಿನ ಇಷ್ಟು ಸಮಸ್ಯೆಗಳನ್ನು ಹುಟ್ಟಾಕಿದೆ. ಅವತ್ತಿಂದ ಅವತ್ತೇ ಅದನ್ನು ಒಂದಷ್ಟು ತನಿಖೆಗೆ ಒಳಪಡಿಸಿದ್ದಿದ್ರೆ ಈ ರೀತಿಯಾದಂತಹ ಘಟನೆ ಇವತ್ತು ಸಂಭವಿಸ್ತಿರ್ಲಿಲ್ಲ. ಧರ್ಮಸ್ಥಳ ಅನ್ನುವಂಥ ಆ ಹೆಸರು ಏನಿದೆಯಲ್ಲ ಈ ಮಟ್ಟದಲ್ಲಿ ಹರಿದಾಡ್ತಿರ್ಲಿಲ್ಲ. ಹಾಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಧರ್ಮಸ್ಥಳ ಅನ್ನೋ ಹೆಸರನ್ನ ಬೇರೆ ರೀತಿಯಾಗಿ ತಿರುಗಿಸೋಕೆ ಹೊರಟಿರೋದು ನಾವು ಅದಕ್ಕೇನು ಸಪೋರ್ಟ್ ಮಾಡ್ತಾ ಇದ್ದೀವಿ ಅಥವಾ ಇಡೀ ದೇವಸ್ಥಾನದ ದೇವರ ಬೆನ್ನಿಗೆನೆ ನಾವು ನಿಂತಿದ್ದೀವಿ ಅನ್ನೋ ಭ್ರಮೆಯಲ್ಲಿ ನಿಂತು ಮಾತಾಡ್ತಿದ್ದಾರಲ್ಲ, ಅವರಿಂದನೇ ಆ ದೈವಗಳಿಗೆ, ಆ ದೇವಾಲಯಕ್ಕೆ ಒಂದಷ್ಟು ಅಪಪ್ರಚಾರ ಆಗ್ತಿರೋದು. ಯಾರ ಮನಸ್ಸಲ್ಲೂ ಕೂಡ ಧರ್ಮಸ್ಥಳ ಅಂದ ತಕ್ಷಣ ದೇವರು ಮಾಡ್ದ ಅಂತ ಅನ್ಕೊಳ್ತಿಲ್ಲ. ಮತ್ತೆ ಇಲ್ಲಿ ದೇವರಿಗೂ ಇರ್ಬೋದು ಅಥವಾ ಇವತ್ತಿನ ಸಂವಿಧಾನಕ್ಕೂ ಇರ್ಬೋದು, ಯಾರೂ ಕೂಡ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ. ಹಾಗಾಗಿ ಆ ಅಪಪ್ರಚಾರ ಮಾಡ್ತಿರುವಂತಹ ಆ ದೇವಾಲಯದ ಬೆನ್ನಿಗೆ ನಿಂತಿರುವಂಥವರು ಒಂದಷ್ಟು ಪ್ರಜ್ಞೆ ಇಟ್ಕೊಂಡು ಮಾತಾಡಬೇಕು, ಮತ್ತೆ ಅದನ್ನು ನಿಲ್ಲಿಸಬೇಕು. ಯಾಕಂತಂದರೆ ಅವರಿಂದಲೇ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗ್ತಿರೋದು. ಈ ಕೂಡಲೇ ಇದು ನಿಲ್ಲದೆ ಹೋದರೆ ವಿನಾಕಾರಣ ನಾವು ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದವರಿಂದನೇ ಅನಾಹುತಗಳು ಆಗ್ತಾ ಇದ್ದಾವೆ. ನಮಸ್ಕಾರ.